ಸಮರ್ಪಿಸ್ತಾ ಇದ್ದೇನೆ.
ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರ್ಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯನ್ನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಶ್ರೀಮದ್ ರಂಭಾಪುರಿ ಕಾಸಾಶಾಖ ಶ್ರೀಮನ್ ಮಹಾಸಂಸ್ಥಾನ ಮಳಲಿ ಮಠದ ಪವಿತ್ರ ಪರಿಸರದಲ್ಲಿ ಪ್ರತಿವರ್ಷದಂತೆ ಹಮ್ಮಿಕೊಂಡಿರುವಂತಹ ಕಾರ್ತೀಕ ದೀಪೋತ್ಸವ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ಮಲೆನಾಡಿನ ಸಮಸ್ತ ಸದ್ಭಕ್ತರಿಗೆ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರತಕ್ಕಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಸತ್ಸಂಕಲ್ಪದ ರೂವಾರಿಗಳು, ಶ್ರೀಮಠದ ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಆಗಿರುವಂತಹ ಶಟಸ್ಥ ಬ್ರಹ್ಮ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳಿಗೂ ಕೂಡ ಅತ್ಯಂತ ಭಕ್ತಿಯಿಂದ ಹಣೆಮಣಿದು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹಿರಿಯರಾದಂತಹ ಯಡಿಯೂರು ಪೂಜ್ಯರನ್ನೇ ಮೊದಲುಗೊಂಡು ಬಂಕಾಪುರ, ಬೀರೂರು, ಬಿಳಕಿ, ತುಗರ್ಸಿ, ಸಂಗೊಳ್ಳಿ ಮತ್ತಿತರ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯಚರಣಕ್ಕೆ ಶರಣೆಂದು ಈ ವೇದಿಕೆಯ ಮೇಲೆ ತಮ್ಮ ಚೊಚ್ಚಲ ನುಡಿಸೇವೆಯನ್ನು ಮಾಡಿದಂಥ ಜನಾನುರಾಗಿ ನಾಯಕರಾಗಿರುವಂತಹ ಮಂಜುನಾಥ್ ಗೌಡರನ್ನು ಮೊದಲುಗೊಂಡು ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ಸಮಾರಂಭದಲ್ಲಿ ಸಮ್ಮಿಳಿತಗೊಂಡಿರುವಂಥ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣ ಶರಣಾರ್ಥಿ. ಕಾರ್ತೀಕ ಮಾಸದ ಚತುರ್ದಶಿ ಅಂತಂದರೆ ಬಹುಶಃ ಮಲೆನಾಡಿನ ಭಕ್ತರಿಗೆ ಒಂದು ಹಬ್ಬದ ಸಂಭ್ರಮ. ಕಾರಣ ಏನಂತಂದರೆ, ಕರ್ತೃ ಆದಿಗುರು ನಾಗಾರ್ಜುನ ಶಿವಾಚಾರ್ಯರು ಅವತಾರವನ್ನು ಎತ್ತಿದಂತಹ ಪುಣ್ಯ ಪರ್ವಕಾಲ. ಆ ಪರ್ವಕಾಲದಲ್ಲಿ ಆ ಪರಮಗುರುವಿನ ಸನ್ನಿಧಾನದಲ್ಲಿ, ಮಹಾಗುರುವಿನ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ತೀಕ ದೀಪೋತ್ಸವವನ್ನು ಮಾಡೋದ್ರ ಮೂಲಕ ನಮ್ಮ ನಮ್ಮ ಭಕ್ತಿಯನ್ನು ಸಮರ್ಪಿಸುವಂಥ ಒಂದು ಸುಯೋಗ ಪ್ರತಿವರ್ಷ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕೇವಲ ಒಂದು ದೀಪವನ್ನು ಬೆಳಗಿದರೆ ಆ ದೀಪದ ಮೂಲಕ ಒಂದು ಗಂಟೆನೋ 2 ಗಂಟೆನೋ ಅದರ ಬೆಳಕಿನಲ್ಲಿ ಆ ಬೆಳಕು ಪ್ರಜ್ವಲಿಸ್ಬೋದು. ಆದರೆ ಅದು ಸಾಂಕೇತಿಕ ದೀಪ. ಕೇವಲ ಗುರುವಿನ ಸನ್ನಿಧಾನದಲ್ಲಿ ಹಚ್ಚುವಂತಹ ಆ ದೀಪ ಭೌತಿಕವಾದ ಕತ್ತಲೆಯನ್ನು ನಾಶ ಮಾಡಿದರೆ, ಪಾರಮಾರ್ಥಿಕವಾಗಿ ನಮ್ಮ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತಹ ಅಂಧಕಾರ ಅನ್ನುವಂಥ ಅಜ್ಞಾನವನ್ನು ನಿವಾರಿಸುವ ಶಕ್ತಿ ಯಾರಿಗಿದೆ ಅಂತಂದರೆ ಅದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಚನ ಏನು ನೀಡ್ತಾರಲ್ಲ ಆ ವಾಣಿಗಿದೆ. ಆ ವಾಣಿಗಳನ್ನು ಕೇಳೋದ್ರ ಮೂಲಕ ಒಂದು ವರ್ಷ ರೀಚಾರ್ಜ್ ಆಗ್ತೀವಿ ನಾವು ನೀವೆಲ್ಲ. ಈ ಮೊಬೈಲ್ ರೀಚಾರ್ಜ್ ಮಾಡ್ತೀವಲ್ಲ, 1 ತಿಂಗಳು 2 ತಿಂಗಳು ಹಿಂಗೆಲ್ಲ ಪ್ಯಾಕೇಜ್ ಇರ್ತಾವೆ. ಮಳಲಿ ಮಠದ ದೀಪೋತ್ಸವದ ಪ್ಯಾಕೇಜ್ ಏನಪ್ಪ ಅಂತಂದ್ರೆ ಅದು ಒಂದು ವರ್ಷ. ಹೆಂಗೆ ರೀಚಾರ್ಜ್ ಆಗುತ್ತೆ ಅಂದರೆ, ಹಚ್ಚಿದಂಥ ದೀಪ ಇವತ್ತು ರಾತ್ರಿ ಅಷ್ಟೇ ಉರಿಬೋದು, ಆದರೆ ಜಗದ್ಗುರು ಮಹಾಸನ್ನಿಧಿಯವರು ನೀಡುವಂಥ ಆಶೀರ್ವಚನ ಇದೆಯಲ್ಲ, ಮುಂದಿನ ವರ್ಷದ ದೀಪೋತ್ಸವ ತನಕ ನಾವು ನೀವೆಲ್ಲರೂ ರೀಚಾರ್ಜ್ ಆಗ್ತೀವಿ. ಆ ಕಾರಣಕ್ಕಾಗಿ ಬಹುಶಃ ಈ ನಾಡಿನಲ್ಲಿ ನೂರಾರು ಸಾವಿರಾರು ಸಂಖ್ಯೆಯ ನನ್ನ ಬಂಧುಗಳು ಇದ್ದರೂ ಕೂಡ, ಅವರುಗಳು ನನ್ನನ್ನು ಅವ್ರ ಮನೆ ಕಾರ್ಯಕ್ರಮಕ್ಕೆ ಕರೆಯೋದು ಮರೆತರೂ ಕೂಡ, ಮಠದ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಒಂದು ವರ್ಷವೂ ಕೂಡ ಅವರು ಕರೆಯೋದನ್ನು ತಪ್ಪಿಸಿಲ್ಲ, ನಾನು ಬರೋದನ್ನು ಕೂಡ ತಪ್ಪಿಸಿಲ್ಲ. ಯಾಕೆ ಈ ಮಾತನ್ನು ಅತ್ಯಂತ ಅಭಿಮಾನದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ಅಂದರೆ, ಯೋಗಾಯೋಗ ನಾವು ನಂಬಿದಂತಹ ಗುರುನಾಥ ರಾಜಧಾನಿ ಬೆಂಗಳೂರಿನಲ್ಲಿ ಜೀವನ ನಡೆಸೋದಕ್ಕೆ ಅವಕಾಶವನ್ನು ಒದಗಿಸಿದ್ನಲ್ಲ, ಅಂತಹ ರಾಜಧಾನಿ ಬೆಂಗಳೂರಿನಲ್ಲಿ ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ರಂಭಾಪುರಿ ಜಗದ್ಗುರುಗಳು ನುಡಿಸೇವೆಯನ್ನು ಮಾಡುವಂಥ ಅವಕಾಶವನ್ನು ದಯಪಾಲಿಸಿದರು. ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಧಾರ್ಮಿಕ ಸತ್ಕ್ರಾಂತಿ ಅನ್ನುವಂಥ ಒಂದು ವಿಷಯ ಕೊಟ್ಟಿದ್ದರು. ಆ ವೇದಿಕೆಯಲ್ಲಿ ಮಹಾಸನ್ನಿಧಿಯವರ ಆಶೀರ್ವಚನವನ್ನು ದಯಪಾಲಿಸಬೇಕಾದ್ರೆ ಒಂದು ಮಾತನ್ನು ಹೇಳಿದರು. ಪ್ರಶಾಂತ್ ರಿಪ್ಪನಪೇಟೆ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದಂಥವನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾನೆ ಅಂತಂದರೆ ಅದು ನಮ್ಮ ಕಾಸಾ ಶಾಖ ಮಳಲಿ ಮಠದ ದೀಪೋತ್ಸವದಲ್ಲಿ ಆ ಚಿಕ್ಕ ಹುಡುಗನ ಕಣ್ಣಿನಲ್ಲೊಂದು ಮಿಂಚನ್ನು ಕಂಡೆ, ಈ ಶಬ್ದ ಅವರು ಬಳಸಿದ್ದು. ಆ ಚಿಕ್ಕ ಹುಡುಗನ ಕಣ್ಣಿನಲ್ಲೊಂದು ಮಿಂಚನ್ನು ಕಂಡೆ, ಆ ಮಿಂಚನ್ನು ನೋಡಿ ನಾವು ಆಶೀರ್ವಾದ ಮಾಡಿದ್ವಿ, ನಮ್ಮ ಆಶೀರ್ವಾದ ಆತನಿಗೆ ಫಲಿಸಿದೆ ಅಂತ ಹೇಳಿ ರಾಜಧಾನಿ ಬೆಂಗಳೂರಿನಲ್ಲಿ ತುಂಬಿದಂಥ ಸಭೆಯಲ್ಲಿ ಹೇಳಿದರು. ಬಹುಶಃ ಆ ಎಲ್ಲ ಶ್ರೇಯಸ್ಸು ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳ ಪಾದಕ್ಕೆ ಸಲ್ಲಬೇಕು ಅಂಥೇಳಿ ನಾನು ಬಯಸ್ತೇನೆ. ಧಾರ್ಮಿಕವಾಗಿ ದಿಡದಳ್ಳಿಯ ಪೂಜ್ಯರ ಆಶೀರ್ವಾದ, ಶೈಕ್ಷಣಿಕವಾಗಿ ಕವಲೇದುರ್ಗದ ಲಿಂಗೈಕ್ಯ ಸಿದ್ಧಲಿಂಗ ಶಿವಾಚಾರ್ಯರ ಆಶೀರ್ವಾದ, ಸಾಮಾಜಿಕವಾಗಿ ನಮ್ಮನ್ನು ಬೆಳೆಸಿದಂಥ ಕೀರ್ತಿ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳಿಗೆ ಸಲ್ತಾ ಇದೆ. ಆ ಕಾರಣಕ್ಕಾಗಿ ಇಂಥ ಒಂದು ದೀಪೋತ್ಸವ ಇದು ಒಂದು ವರ್ಷದ ಕಾಲಕ್ಕೆ ನಮಗೆ ರೀಚಾರ್ಜ್ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ವರ್ಷ ಪೂರ್ತಿ ಭಕ್ತರು ಎಲ್ಲಿಗೆ ಕರೆದರೂ ಕೂಡ ಯಾವುದೇ ರೀತಿಯಾದಂತಹ ಬೇಡಿಕೆಗಳನ್ನು ಇಡದೆ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಹಳ್ಳಿ ಅನ್ನದೇ ಪಟ್ಟಣ ಅನ್ನದೇ ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೆ ಬಂದು ನಮ್ಮೆಲ್ಲ ಕಷ್ಟ ನಷ್ಟಗಳಿಗೆ ಸಾಂತ್ವನವನ್ನು ಹೇಳಿ ನಮಗೆ ಧಾರ್ಮಿಕ ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರ್ತಾರೆ. ಆದರೆ ಒಂದು ದಿನ ಮಾತ್ರ, ವರ್ಷಕ್ಕೆ ಒಂದು ದಿನ, ವರ್ಷ ಇಡೀ ನೀವು ಕರೆದಾಗ ನಾನು ಬರ್ತೀನಿ, ವರ್ಷಕ್ಕೆ ಒಂದು ದಿನ ನಾನು ಕರೆದಾಗ ನಮ್ಮೆಲ್ಲ ಭಕ್ತರು ಬಂದು ಇಲ್ಲಿ ಅನ್ನದಾಸೋಹ, ಪ್ರಸಾದ, ಆ ಮಹಾಗುರುವಿನ ದರ್ಶನ, ಆಶೀರ್ವಾದ, ಆ ಜ್ಞಾನದಾಸೋಹವನ್ನು ತಾವೆಲ್ಲರೂ ಉಂಡು ಹೋಗಬೇಕು ಅನ್ನುವಂಥ ಒಂದು ವಿಶಾಲ ತತ್ವ, ಆ ವಿಶಾಲ ಪರಿಕಲ್ಪನೆಯಲ್ಲಿ ಕೇವಲ ಮಠದ ಜಗಲಿಗೆ ಸೀಮಿತವಾಗಿದ್ದಂಥ ಈ ದೀಪೋತ್ಸವ ಸಮಾರಂಭವನ್ನು ಇಷ್ಟು ವಿಶಾಲವಾಗಿ ಮಠದ ಅಂಗಳಕ್ಕೆ ತಂದಿದ್ದಾರೆ. ನಾವು ಬರ್ತೀವಿ, ಪ್ರಸಾದ ಮಾಡ್ತೀವಿ, ಗುರುಗಳ ಆಶೀರ್ವಾದ ತಗೋತೀವಿ, ಹೋಗ್ತೀವಿ. ಇಷ್ಟಾದರೆ ನಮ್ಮ ಜವಾಬ್ದಾರಿ ಮುಗೀತಾ ಅನ್ನುವಂಥ ಪ್ರಶ್ನೆ ನಮ್ಮ ನಿಮ್ಮನ್ನೆಲ್ಲ ಕಾಡಬೇಕು. ಕಾಡುತ್ತೆ ಇಲ್ಲ, ನನಗಂತೂ ಕಾಡುತ್ತೆ. ಯಾಕಂತಂದರೆ ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂಥ ಕೆಲವೊಂದಿಷ್ಟು ಬೆಳವಣಿಗೆಗಳನ್ನು ಗಮನಿಸಿದರೆ ಈ ಧರ್ಮವನ್ನು ವಿಘಟಿಸುವಂತಹ ಆ ವಿಕೃತಿ ಏನು ನಡೀತಾ ಇದೆಯಲ್ಲ, ಅಂತಹ ವಿಷಮ ಪರಿಸ್ಥಿತಿಯಲ್ಲಿ ನಾವು ನೀವೆಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಅಗತ್ಯ ಇದೆ. ಅಂತಹ ಎಚ್ಚರಿಕೆಯನ್ನು ವಹಿಸೋದಕ್ಕಾಗಿಯೇ ಜನಜಾಗೃತಿ ಧರ್ಮ ಸಮಾರಂಭ ಅಂತ ಈ ಹೆಸರಿಟ್ಟಿದ್ದಾರೆ. ನಮ್ಮ ನಿಮ್ಮನ್ನೆಲ್ಲರೂ ಕೂಡ ಜಾಗೃತ ಮಾಡಬೇಕು. ಏನು ಜಾಗೃತ? ಯಾಕಾಗಿ ಅಂತಂದರೆ ಈಗಾಗಲೇ ತಮಗೆ ಗೊತ್ತಿದೆ, ವೀರಶೈವ ಬೇರೆ, ಲಿಂಗಾಯತ ಬೇರೆ, ನಾವು ಹಿಂದೂಗಳಲ್ಲ ಇತ್ಯಾದಿ ಇತ್ಯಾದಿ ಭಾಷಣಗಳು ನಡೀತಾ ಇದ್ದಾವೆ. ಆದರೆ ಹಿಂದಿರ್ತಕ್ಕಂತಹ ರಾಜಕೀಯ ಷಡ್ಯಂತ್ರವನ್ನು ಅಥವಾ ಯಾರ ಸ್ವಾರ್ಥ ಹಿತಾಸಕ್ತಿಯನ್ನು ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಒಂದಂತೂ ತಿಳ್ಕೊಳ್ಳಿ, ಧರ್ಮ ನಿರ್ಣಯ ಆಗೋದು ಒಂದು ಆಚರಣೆ, ಇನ್ನೊಂದು ಅನುಷ್ಠಾನ, ಮತ್ತೊಂದು ಅಧ್ಯಯನ. ಈ ಮೂರರಿಂದ ಧರ್ಮ ನಿರ್ಣಯ ಆಗತ್ತೆ ಹೊರತು ವಿಧಾನಸೌಧದಲ್ಲಿ ಕೂತ್ಕೊಂಡು ಸರ್ಕಾರಿ ಆದೇಶ ಮಾಡೋದ್ರ ಮೂಲಕ ಯಾವ ಧರ್ಮ ನಿರ್ಣಯ ಆಗೋದಿಲ್ಲ. ಇಂತಹ ವಿಷಮ ಪರಿಸ್ಥಿತಿ ಒಳಗೆ ಈ ನಾಡಿನಲ್ಲಿ ಏನಾದರೂ ಒಂದು ಇಂತಹ ಒಂದು ಧರ್ಮದ್ರೋಹದ ಕೆಲಸ ಆರಂಭ ಆಗುತ್ತೆ ಅನ್ನುವಂಥ ಸಣ್ಣ ವಾಸನೆ ಸಿಕ್ಕರೆ ಮೊಟ್ಟ ಮೊದಲಿಗೆ ಅದರ ವಿರುದ್ಧ ಟೊಂಕ ಕಟ್ಟಿ ಹೆಜ್ಜೆಯನ್ನು ಇಡ್ತಕ್ಕಂಥವ್ರು ಯಾರಂದರೆ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು. ಹೇಗೆ ದಕ್ಷಬ್ರಹ್ಮನ ಅಧರ್ಮವನ್ನು ನಾಶ ಮಾಡಲಿಕ್ಕೆ ವೀರಭದ್ರ ತನ್ನ ಗಣಾಧೀಶ್ವರನ ಕರ್ಕೊಂಡು ಈ ಭೂಮಿಯಲ್ಲಿ ಅವತಾರವನ್ನು ಮಾಡ್ತಾನಲ್ಲ, ಆಗ ವೀರಭದ್ರನ ಸ್ವರೂಪದಲ್ಲಿ ರಂಭಾಪುರಿ ಜಗದ್ಗುರುಗಳ ಹೆಜ್ಜೆಯನ್ನು ಇಟ್ಟರು ಅಂದರೆ ಅವರ ಹಿಂದೆ ಮೊದಲನೇ ಸಾಲಿನಲ್ಲಿ ಬರ್ತಕ್ಕಂತಹ ಶಿವಾಚಾರ್ಯರು ಗಣಾಧೀಶರ ಹಾಗೆ ನಮ್ಮ ಮಳಲಿಯ ಗುರು ನಾಗಭೂಷಣ ಶಿವಾಚಾರ್ಯ ಇರ್ಬೋದು, ಹಿರಿಯರಾಗಿರುವಂತಹ ಯಡಿಯೂರು ಪೂಜ್ಯರಾಗಿರ್ಬೋದು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯರು ಅದಕ್ಕೆ ಟೊಂಕ ಕಟ್ಟಿ ನಿಲ್ತಾರೆ. ಕಾರಣ ಏನು? ಅವರ ಮಠದ ಆಸ್ತಿ ಉಳಿಸ್ಕೊಳ್ಳೋದಕ್ಕಲ್ಲ, ಅವರ ಮಠದ ಕಟ್ಟಡವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಉಳಿಸ್ಕೊಳ್ಳೋದಕ್ಕಲ್ಲ, ಭಕ್ತರ ಸಂಸ್ಕಾರಕ್ಕಾಗಿ, ಭಕ್ತರಲ್ಲಿರ್ತಕ್ಕಂತಹ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂತಹ ಆ ದುಷ್ಟ ಶಕ್ತಿಗಳ ದಮನಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರು ಹಗಲಿರುಳು ವಿಶ್ರಮಿಸದೆ ಇವತ್ತೇನು ಕೆಲಸವನ್ನು ಮಾಡ್ಕೊಂಡು ಬಂದಿದಾರಲ್ಲ, ಅದರ ಪರಿಣಾಮವಾಗಿ ನಾವು ನೀವೆಲ್ಲರೂ ಕೂಡ ಸುಭಿಕ್ಷವಾಗಿದ್ದೇವೆ. ನಮಗ್ಯಾಕೆ ಈಗ ನನ್ನ ಮನೆ ಬೇಲಿ ಯಾರಾದರೂ ಒಬ್ಬನ ಒತ್ತನ ಬಂದು ಅಂತಂದ್ರೆ ನಾವು ಸುಮ್ಮನಿರೋದಿಲ್ಲ.
ಬೇರೆ ಬೇರೆ ಹಂತ ಇರ್ತವೆ, ಆ ಹಂತದಲ್ಲೆಲ್ಲ ಕೂಡ ಪ್ರಯತ್ನ ಮಾಡ್ತೀವಿ ರಕ್ಷಣೆ ಮಾಡ್ಕೊಳ್ಳಿಕ್ಕೆ. ಎಲ್ಲಕ್ಕಿಂತಹ ದೊಡ್ಡ ಬೇಲಿ ಯಾವುದು ನಮಗೆ ಅಂತಂದರೆ ಧರ್ಮ. ಆ ಧರ್ಮದ ಬೇಲಿಯನ್ನು ಗಟ್ಟಿಗೊಳಿಸುವಂತಹ ಕಾರ್ಯ ಕೇವಲ ಜಗದ್ಗುರುಗಳು ಶಿವಾಚಾರ್ಯರದ್ದು ಮಾತ್ರ ಅಲ್ಲ, ನಮ್ಮ ನಿಮ್ಮೆಲ್ಲರ ಮೇಲಿದೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇರುವಂತಹ ಇತಿಹಾಸವನ್ನು ತಿರುಚುವಂತಹ ಪ್ರಯತ್ನ ಬಸವಾದಿ ಶರಣರ ಹೆಸರಿನಲ್ಲಿ ಏನು ನಡೀತಾ ಇದೆಯಲ್ಲ, ಬಹುಶಃ ಆ ರೀತಿ ತಿರುಚುವಂತಹ ಎಲ್ಲ ಆ ಮುಂದಾಳತ್ವವನ್ನು ವಹಿಸಿದಂತಹ ಮಹಾತ್ಮರಿಗೆ ಹೇಳೋದು ಏನಂತಂದರೆ, ಅವ್ರಿಗೆ ನಿಜವಾಗ್ಲೂ ಬಸವಾದಿ ಶರಣರ ಹೆಸರನ್ನು ಹೇಳ್ತಕ್ಕಂಥ ನೈತಿಕತೆಯೇ ಇಲ್ಲ. ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಮಾಡಿದ್ದು ಧರ್ಮದ ಹೆಸರಿನಲ್ಲಿ ಈ ಸಮಾಜವನ್ನು ಸಂಘಟಿಸುವಂತಹ, ಸಮನ್ವಯವನ್ನು ಗೊಳಿಸುವಂಥ ಕಾರ್ಯವೇ ಹೊರತು ಈ ರೀತಿ ವಿಘಟಿಸುವಂತಹ ಕಾರ್ಯವನ್ನು ಬಸವಣ್ಣವರು ಮಾಡಲಿಲ್ಲ. ಸ್ವತಃ ಒಂದು ವಚನದಲ್ಲಿ ಹೇಳ್ತಾರೆ, ಎನ್ನ ಬಂಧ ಭವಂಗಳನ್ನು ಪರಿಹರಿಸಿ ನನಗೆ ಭಕ್ತಿ ಘನವೆತ್ತಿ ತೋರಿ, ಎನ್ನ ಹೊಂದಿದ ಶೈವ ಮಾರ್ಗಗಳನ್ನು ನತಿಗಳಿದು ನಿಜವೀರ ಶೈವಾಚಾರವನ್ನು ಅರುಹಿ ತೋರಿ ಅನ್ನುವಂಥ ಮಾತನ್ನು ಬಸವಣ್ಣವರ ವಚನದಲ್ಲಿ ಹೇಳ್ತಾರೆ. ಬಸವಣ್ಣನವರೇ ನಾನು ಶೈವನಾಗಿದ್ದವನು ವೀರಶೈವನಾದೆ ಅಂತೇಳಿ ವಚನದಲ್ಲಿ ಹೇಳ್ಕೊತಾನೆ. ಕರ್ನಾಟಕ ಸರ್ಕಾರವೇ ಪ್ರಕಟ ಮಾಡಿದಂಥ ಸಮಗ್ರ ವಚನ ಸಂಪುಟದ 1ನೇ ಸಂಪುಟದ 1096ನೇ ವಚನ ಯಾರು ಬೇಕಾದರೂ ಗೂಗಲ್ನಲ್ಲಿ ಈಗೆಲ್ಲ ಸಿಗತ್ತೆ, ನೋಡ್ಕೋಬೋದು. ಬಸವಣ್ಣವ್ರು ಹೇಳಿದ ವಚನವನ್ನೇ ನೀವು ಒಪ್ಪಲ್ಲ ಅಂತಂದರೆ ಬಸವಣ್ಣವ್ರ ಹೆಸರು ಯಾಕೆ ಹೇಳ್ತೀರಿ? ಅವ್ರ ಹೆಸರು ಹೇಳ್ರಿ, ನಿಮ್ಮದೇ ಒಂದು ಹೆಸರು ಹೇಳ್ಕೊಂಡು ಧರ್ಮ ಮಾಡ್ರಿ, ಯಾರು ಬರ್ತಾರೆ? ನಿಮ್ಮ ಮೇಲೆ ವಿಶ್ವಾಸ ಇದ್ದರೆ ಬರ್ತಾರೆ. ಭಕ್ತರ ಭಾವನೆಗಳಿಗೆ, ಆಶಯಗಳಿಗೆ, ಧರ್ಮ ಸಂಸ್ಕಾರಕ್ಕೆ ಚ್ಯುತಿ ತರುವಂಥ ಏನು ಪ್ರಯತ್ನ ನಡೀತಿದೆಯಲ್ಲ, ಇದ್ರ ಬಗ್ಗೆ ನಾವು ಜಾಗೃತರಾಗುವಂಥ ಅವಶ್ಯಕತೆ ಇದೆ. ಕಲ್ಕತ್ತಾದಲ್ಲಿ ಒಬ್ಬರು ಶಿವಶಂಕರ ಶರ್ಮಾ ಅಂತ ಭಾಳ ದೊಡ್ಡ ವಿದ್ವಾಂಸರಾಗಿ ಹೋಗಿದ್ದಾರೆ. 965ನೇ ಇಸ್ವಿ ಒಳಗಡೆ ಇಂಥದ್ದೇ ಒಂದು ಬಸವಣ್ಣನವರ ನೇತೃತ್ವದಲ್ಲಿ ಒಂದು ಹೊಸ ಸಿದ್ಧಾಂತ ಸಂಸ್ಕೃತಿ ಪ್ರಚಾರಕ್ಕೆ ಬಂತು ಅನ್ನುವಂತಹ ಒಂದು ಮಹಾಪ್ರಬಂಧವನ್ನು ರಚನೆ ಮಾಡ್ತಾರೆ ಅವರು. ಆ 100 ವರ್ಷದ ಹಿಂದಿನ ಕತೆ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಅವತ್ತು ಏನು ಇದೇ ಮುಂಬರುವ ನವೆಂಬರ್ 27ಕ್ಕೆ ಲಿಂಗೈಕ್ಯ ಶಿವಾನಂದ ಜಗದ್ಗುರುಗಳ 100ನೇ ವರ್ಷದ ಪೀಠಾರೋಹಣದ ಕಾರ್ಯಕ್ರಮವನ್ನು ರಂಭಾಪುರಿ ಪೀಠದಲ್ಲಿ ಮಹಾಸನ್ನಿಧಿಯವರು ಹಮ್ಮಿಕೊಂಡಿದ್ದಾರೆ. ಅವತ್ತಿನ ಶಿವಾನಂದ ಕಾಶಿ ಪೀಠದಲ್ಲಿ ಕಲಿತಿದ್ದಂಥ ಶಿವಾನಂದ ಜಗದ್ಗುರುಗಳು ಅದಕ್ಕೊಂದು ಮಹಾನ್ ಗ್ರಂಥದ ಮೂಲಕ ಉತ್ತರವನ್ನು ಕೊಡ್ತಾರೆ, ವೀರಶೈವೇಂದು ಶೇಖರ ಅಂತ ಹೇಳಿ. ಈ ಧರ್ಮಕ್ಕೆ ಈ ಥರದ ಅಡಚಣೆಗಳು ಅಥವಾ ಈ ಧರ್ಮಕ್ಕೆ ಈ ಥರದಂತಹ ಒಂದು ಏನು ದುಷ್ಕೃತ್ಯದ ಪ್ರಯತ್ನಗಳು ಇವತ್ತು ನಿನ್ನೆದಲ್ಲ. ಇದಕ್ಕೆಲ್ಲದೂ ಕೂಡ ಸಾಹಿತ್ಯಾತ್ಮಕವಾದ, ಶಾಸನಾತ್ಮಕವಾದ ಆಧಾರಗಳಿದ್ದಾವೆ. ಅಂತಹ ಆಧಾರಗಳನ್ನೆಲ್ಲ ಮರೆಮಾಚೋದು, ತಮಗೆ ಬೇಕಾದ ಒಂದು 2-3 ವಚನಗಳನ್ನು ತಗೊಳ್ಳೋದು, ಹೇಳೋದು. ತಾವರ ಕಳಿವುಂಟು, ಜಂಗಮ ಕಳಿವೆಲ್ಲ ಹೇಳಿದ್ದಾರೆ, ಎಲ್ಲ ದೇವಸ್ಥಾನಗಳನ್ನೆಲ್ಲ ಕಿತ್ತೊಗಿರಿ, ಭಕ್ತರಿಗೆ ಹೇಳೋದು, ತಾವು ಮತ್ತೆ ಕೇದಾರನಾಥನ ದರ್ಶನ ಮಾಡೋದು, ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡೋದು ಬೇಕಾದಷ್ಟು ನೀವು ನೋಡ್ತೀರಿ ಸೋಷಿಯಲ್ ಮೀಡಿಯಾದಲ್ಲಿ. ತಾವು ಮಾಡೋದು ಒಂದು, ಭಕ್ತರಿಗೆ ಹೇಳೋದೊಂದು. ಈ ಥರದ ಈ ದ್ವಂದ್ವಗಳು ಏನು ಮಾಡ್ತಿದಾರಲ್ಲ, ಅವ್ರ ಬಗ್ಗೆ ನಾವೆಲ್ಲರೂ ಕೂಡ ಎಚ್ಚರವನ್ನು ವಹಿಸಬೇಕು. ಯಾಕೆ ಈ ಮಾತಂತಂದರೆ, ವೀರಶೈವ ಸನಾತನ ವೀರಶೈವ ಸಂಸ್ಕೃತಿ ಇವತ್ತು ನಿನ್ನೆದಲ್ಲ, ಯುಗ ಯುಗಗಳ ಇತಿಹಾಸವಿದೆ. ಯಾವ ಮಹಾಭಾರತ ಕಾವ್ಯವನ್ನು ಅಥವಾ ಭಗವದ್ಗೀತೆಯನ್ನು ನಮಗೆ ನಮ್ಮ ಕೈ ಕೊಟ್ಟರಲ್ಲ, ಅಂತಹ ವ್ಯಾಸ ಮಹರ್ಷಿಗಳು ವೇದವನ್ನೆಲ್ಲವನ್ನು ಕೂಡ ಆಗಮಗಳ ವೇದವನ್ನು ಉಪನಿಷತ್ತನ್ನು ಏನು ಸಮಗ್ರವಾಗಿ ವಿಭಾಗಿಸಿಕೊಟ್ರಲ್ಲ, ಅಂಥ ವ್ಯಾಸರು ಒಂದು ಕಡೆ ಹೇಳ್ತಾರೆ ಸ್ಕಂದ ಪುರಾಣದ ಶಂಕರ ಸಂಹಿತೆಯಲ್ಲಿ, ಯೋಹಸ್ತಪೀಠೆ ನಿಜಮಿಷ್ಟಲಿಂಗಂ ವಿನ್ಯಸ್ತತಲ್ಲೀನ ಮನಃಪ್ರಸಾರ ಬಾಹ್ಯಕ್ರಿಯಾ ಸಂಕುಲ ನಿಸ್ಪೃಹಾತ್ಮ ಸಂಪೂಜೆಯತ್ಯಂಗ ಸ ವೀರಶೈವ ಅನ್ನುವಂಥ ಒಂದು ಶ್ಲೋಕವನ್ನು ವ್ಯಾಸರು ಯಾವ ಕಾಲಕ್ಕೆ, ಯಾವಾಗ ಮಹಾಭಾರತ ಬಂತೋ, ಯಾವಾಗ ವೇದಗಳನ್ನು ಬಾದರಾಯಣ ಬ್ರಹ್ಮಸೂತ್ರ ಇತ್ಯಾದಿ ವೇದಗಳು ಬಂದವೋ ಅವತ್ತಿನ ಕಾಲಕ್ಕೆ ವ್ಯಾಸರು ಬರೆದಂತಹ ಶ್ಲೋಕ ಇದು. 18 ಪುರಾಣಗಳಿದಾವೆ, ಅದರಲ್ಲಿ ಸ್ಕಂದ ಪುರಾಣ ಒಂದು. ಆ ಸ್ಕಂದ ಪುರಾಣದ ಶಂಕರ ಸಂಹಿತೆಯಲ್ಲಿ ಮಾತನ್ನು ಹೇಳ್ತಾರೆ. ಅರ್ಥ ಏನಂತಂದರೆ, ಯಾವ ವ್ಯಕ್ತಿ ಗುರು ಅನುಗ್ರಹಿಸಿದಂತಹ ಇಷ್ಟಲಿಂಗವನ್ನು ತನ್ನ ವಾಮಹಸ್ತದಲ್ಲಿಟ್ಟು ನಿತ್ಯದಲ್ಲೂ ಕೂಡ ಪೂಜೆಯನ್ನು ಮಾಡ್ತಾನೋ, ಆ ಪೂಜೆಯಲ್ಲೇ ತನ್ನ ತಲ್ಲೀನಾಗ್ತಾನೋ ಅಂತಹ ಶಿವಭಕ್ತನೇ ವೀರಶೈವ ಅನ್ನುವಂಥ ಮಾತನ್ನು ವ್ಯಾಖ್ಯಾನ ಕೊಡ್ತಾರೆ. ಇಷ್ಟು ಪುರಾತನವಾದಂಥ ಧರ್ಮವನ್ನು ಯಾವುದೋ ಇತ್ತೀಚಿನ ಕಾಲಘಟ್ಟಕ್ಕೆ ತಂದು ನಿಲ್ಲಿಸೋದು, ಇವರು ಬೇರೆ ಅವ್ರು ಬೇರೆ ಇತ್ಯಾದಿ ದ್ವಂದ್ವಗಳನ್ನು ಹಚ್ಚೋದಿಲ್ಲ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ವ್ಯಾಸ ಮಹರ್ಷಿಗಳಿಗೆ ಯಾಕೆ ಇಷ್ಟೆಲ್ಲ ಶಿವಭಕ್ತಿ ಬಂತು ಅಂತಂದರೆ, ಸನಾತನವಾದ ಪಂಚಪೀಠಗಳಲ್ಲಿ ಒಂದಾದಂತಹ ಕೇದಾರ ಪೀಠದ ಆದಿ ಜಗದ್ಗುರು ಘಂಟಾಕರ್ಣ ಶಿವಾಚಾರ್ಯರಿಂದ ಉಪದೇಶ ಪಡೆದಂಥವನು ವ್ಯಾಸ. ಲಂಬನ ಸೂತ್ರ ಅಂತ ಈ ಪಂಚಸೂತ್ರಗಳಲ್ಲಿ ಲಂಬನ ಸೂತ್ರ ಕೇದಾರ ಪೀಠದ್ದು. ಲಂಬನ ಅಂತಂದರೆ ಎತ್ತರವಾದ್ದು ಅಂತ ಅರ್ಥ. ಈ ಪುರುಷ ಸೂಕ್ತಿಲಿ ಒಂದು ಮಾತು ಹೇಳ್ತಾರೆ, ಅತ್ಯತ್ತಿಷ್ಟ ದಶಾಂಗುಲಂ ಅಂತ ಹೇಳಿ. ಅಂದರೆ ಎಲ್ಲಕ್ಕಿಂತ ಒಂದು 10 ಅಂಗುಲ ದೊಡ್ಡ ಯಾವುದಿದೆಯೋ ಅದೇ ಭಗವಂತ ಅಂತ. ಅಂತಹ ಶಿವನ ಸ್ವರೂಪವನ್ನು ಸೂತ್ರದ ಮೂಲಕ ಘಂಟಾಕರ್ಣ ಭಗವತ್ಪಾದರು ವ್ಯಾಸರಿಗೆ ಉಪದೇಶ ಮಾಡಿದ್ದ ಕಾರಣಕ್ಕಾಗಿ 18 ಪುರಾಣಗಳನ್ನು ಬರೀತಾನೆ. ಅದರಲ್ಲಿ ಎಲ್ಲ ಶಿವಪುರಾಣಗಳನ್ನು, ಆ ಶಿವಪುರಾಣದಲ್ಲಿ ಇಂತಹ ಉಲ್ಲೇಖವನ್ನು, ವೀರಶೈವ ತತ್ವವನ್ನು ಆತ ಪ್ರಚುರವನ್ನು ಪಡಿಸ್ಕೊಂಡು ಹೋಗ್ತಾನೆ. ಅಂತಹ ಸನಾತನವಾದಂತಹ ಪಂಚಪೀಠಗಳ ಕೊಡುಗೆ ಈ ದೇಶಕ್ಕೆ ಎಲ್ಲ ಭಾಗಗಳಲ್ಲಿ ಸಿಕ್ಕೊಂಡು ಹೋಗ್ತಾ ಇದೆ. ವಿಶೇಷವಾಗಿ ಮಲೆನಾಡು, ನಾವು ನೀವೆಲ್ಲರೂ ಮಲೆನಾಡು, ಮಲೆನಾಡಿನಲ್ಲಿ ಭಾಳ ಸಮಷ್ಟಿ ಪ್ರಜ್ಞೆ, ಸಹಿಷ್ಣುತೆ, ಸಂಯಮಶೀಲತೆ, ಮೇಲಾಗಿ ಸೂಕ್ಷ್ಮಮತಿಗಳಿರ್ತಕ್ಕಂತಹ ಪ್ರದೇಶ. ಈ ಪ್ರತ್ಯೇಕತೆಯ ಕೂಗು ಮತ್ತು ಈ ಹುಯಿಲು ಏನಿತ್ತಲ್ಲ, ಇದು ಸ್ವಲ್ಪ ಉತ್ತರ ಕರ್ನಾಟಕದಲ್ಲಿ ಭಾಳ ಮುಂಚೆನೇ ಶುರುವಾಗಿತ್ತು. ಆದರೆ ಈ ವಿಷಮ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನಲ್ಲೂ ಕೂಡ ಎಲ್ಲೋ ಒಂದು ವಿಫಲ ಪ್ರಯತ್ನಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರಲ್ಲ ಅನ್ನೋದೇ ಆತಂಕದ ವಿಷಯ. ಯಾಕಂತಂದರೆ ಮಲೆನಾಡು ಅಂತಂದರೆ ಇದು ಕೆಳದಿ ಅರಸೊತ್ತಿಗೆಯ ಬೀಡಿದು.
ಇಡೀ ದೇಶ ಇವತ್ತು ನೆನೆಸುವಂತಹ ಮಹಾರಾಜ ಕೆಳದಿ ಶಿವಪ್ಪ ನಾಯಕ. ಯಾಕೆಂತಂದರೆ ಶಿಸ್ತಿನ ಶಿವಪ್ಪ ನಾಯಕ, ಶಿಸ್ತಿನ ಶಿವಪ್ಪ ನಾಯಕ ಅಂತ ಕರಿತೀವಿ ನಾವು. ನಮ್ಮ ದೃಷ್ಟಿಯೊಳಗೆ ಶಿಸ್ತು ಅಂತಂದರೆ ಭಾಳ ಶಿಸ್ತು, ನಿಯಮ, ನಿಷ್ಠೆ ಅದಲ್ಲ. ಈ ಭೂಮಿ ಏನು ನಾವೆಲ್ಲ ಉಳುಮೆ ಮಾಡ್ತಕ್ಕಂಥ ಭೂಮಿ ಇದೆಯಲ್ಲ, ಈ ಭೂಮಿಯ ಫಲವತ್ತತೆಗೆ ಅನುಗುಣವಾದಂತಹ ಕಂದಾಯ ನೀತಿಯನ್ನು ರೂಪಿಸಿದಂಥ ಇಡೀ ದೇಶದಲ್ಲಿ ಮೊಟ್ಟ ಮೊದಲು ಶಿವಪ್ಪ ನಾಯಕ. ಬಾಗಾಯ್ತಿಗಿಷ್ಟು ಕಂದಾಯ, ತರಿಗಿಷ್ಟು, ಕುಸ್ಕಿಗಿಷ್ಟು, ಕರಾಭೂಮಿಗಿಷ್ಟು, ಈ ಥರದ ಕಂದಾಯ ನೀತಿಯನ್ನು ಕೊಟ್ಟಂಥವನು ಶಿವಪ್ಪ ನಾಯಕ. ಅಂದರೆ ಯಾರಿಗೆ ಯಾವ ಫಲ ಪಡ್ಕೋತಾನೋ ಅಷ್ಟು ಕಂದಾಯ ಕಟ್ಟಬೇಕು ಅನ್ನುವಂತಹ ನಿಷ್ಠೆಯನ್ನು ಈ ದೇಶಕ್ಕೆ ಹಾಕಿಕೊಟ್ಟ. ಅವತ್ತು ಶಿವಪ್ಪ ನಾಯಕ ಹಾಕಿದ ನೀತಿನೇ ಇವತ್ತಿಯೂ ಕೂಡ ಜಾರಿಯಲ್ಲಿದೆ, ಇಡೀ ದೇಶ ಅದನ್ನು ಅನುಸರಿಸ್ತಾ ಇದೆ. ಅಂತಹ ನಾಡಿದು ಕೆಳದಿ ಶಿವಪ್ಪ ನಾಯಕಂದು. ಹಾಗಾದರೆ ಕೆಳದಿ ಶಿವಪ್ಪ ನಾಯಕ ಅಥವಾ ಕೆಳದಿ ಚೆನ್ನಮ್ಮಾಜಿ, ಕೆಳದಿ ಬಸಪ್ಪ ನಾಯಕ ಇತ್ಯಾದಿ ಎಲ್ಲ ರಾಜರು ಕಟ್ಟಿಸಿರುವಂತಹ ದೇವಾಲಯಗಳು ಇಂದೂ ಕೂಡ ಪೂಜೆಗೊಳ್ತಿದಾವಲ್ಲ. ಕೆಳದಿ ರಾಮೇಶ್ವರ, ಕೆಳದಿ ವೀರಭದ್ರೇಶ್ವರ, ಇಕ್ಕೇರಿ ಅಘೋರೇಶ್ವರ ಇತ್ಯಾದಿ. ಮುಂಬೈ ಯೂನಿವರ್ಸಿಟಿ ಒಳಗಡೆ ಕನ್ನಡ ಕಾಲದ ಕೆಳದಿ ಕಾಲದ ಕನ್ನಡ ಶಾಸನಗಳು ಅಂತ ಒಂದು ಮಹಾಪ್ರಬಂಧ ಮಂಡನೆ ಆಗಿದೆ, PhD ಗ್ರಂಥ ಆಗಿದೆ. 1000ಕ್ಕೂ ಹೆಚ್ಚಿನ ಶಾಸನಗಳ ಉಲ್ಲೇಖ ಆ ಗ್ರಂಥದಲ್ಲಿದೆ. ಅದರಲ್ಲಿ ನೂರಾರು ದೇವಾಲಯಗಳಿಗೆ ಕೊಟ್ಟಿರ್ತಕ್ಕಂತಹ ದಾನ ದತ್ತಿಗಳ ಶಾಸನ ಇದೆ. ಹಾಗಾದರೆ ಏನು ಮಾಡಬೇಕೀಗ? ದೇವಾಲಯಗಳಿಗೆ ಹೋಗಬೇಡ್ರಿ, ದೇವಾಲಯ ಸಂಸ್ಕೃತಿ ಇಲ್ಲ, ಕುಂಕುಮ ಇಡಬೇಡ್ರಿ, ಹೂ ಬಿಡ್ರಿ ಇತ್ಯಾದಿ ಇತ್ಯಾದಿ ಭಾಳಷ್ಟು ಬರ್ತಾ ಇದಾವಲ್ಲ. ಹಾಗಾದರೆ ಕೆಳದಿ ಅರಸರು ಕೊಟ್ಟಂತಹ ಆ ಕಟ್ಟಿಸಿದಂತಹ ದೇವಾಲಯಗಳನ್ನೆಲ್ಲ ಏನು ಮಾಡಬೇಕು? ಅತ್ಯಂತ ಸೂಕ್ಷ್ಮವಾದಂಥ ವಿಷಯ, ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾದಂಥ ಅವಶ್ಯಕತೆ ಇವತ್ತು ಬಹಳ ಇದೆ. ಬಸಪ್ಪ ನಾಯಕ ಅಂತಂದರೆ ಶಿವಪ್ಪ ನಾಯಕನ ಮಗ ಸೋಮಶೇಖರ ನಾಯಕ, ಸೋಮಶೇಖರ ನಾಯಕನ ಹೆಂಡತಿ ಕೆಳದಿ ಚೆನ್ನಮ್ಮ, ಕೆಳದಿ ಚೆನ್ನಮ್ಮನ ಸಾಕು ಮಗ ಬಸಪ್ಪ ನಾಯಕ. ಆಕೆ ಮಕ್ಕಳಿರಲಿಲ್ಲ. ಆ ಬಸಪ್ಪ ನಾಯಕ ಅತ್ಯಂತ ಮಹಾನ್ ಪಂಡಿತ ಕೂಡ, ಕೇವಲ ಮಹಾರಾಜ ಅಷ್ಟೇ ಅಲ್ಲ, ಪಂಡಿತ ಕೂಡ. ಅಂತಹ ಪಂಡಿತನಾಗಿದ್ದಂಥ ಬಸಪ್ಪ ನಾಯಕ, ಬಸವಭೂಪಾಲ ಅಂತ ಕರಿತೀವಿ. ಆ ಬಸವಭೂಪಾಲ ಬರೆದಂತಹ ಶಿವತತ್ವ ರತ್ನಾಕರ ಅತ್ಯಂತ ವಿಶೇಷವಾದಂತಹ ವೀರಶೈವ ಸಾಹಿತ್ಯ ಗ್ರಂಥಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಶಿವತತ್ವ ರತ್ನಾಕರ. ಹುಡುಕಿದರೆ ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿಯಿಂದ ಅದು ಪ್ರಕಟ ಆಗಿದೆ. 1000ಕ್ಕಿಂತ ಹೆಚ್ಚು ವೀರಶೈವ ಅನ್ನುವಂತಹ ಪದ ಸಿಕ್ಕತ್ತೆ. 1000ಕ್ಕಿಂತ ಹೆಚ್ಚು, 132, 24 ವಚನಕಾರರ, 32 ವಚನಕಾರರ 142 ಕಡೆ ವೀರಶೈವ ಪದ ವಚನಗಳಲ್ಲೇ ಸಿಗುತ್ತೆ. ಇಂತಹ ಶಿವತತ್ವ ರತ್ನಾಕರದಲ್ಲಿ ಸ್ವತಃ ಬಸವಭೂಪಾಲ 1631ರ ಸುಮಾರಿಗೆ ರಚನೆ ಆದಂತಹ ಗ್ರಂಥ. ಅದರಲ್ಲೊಂದು ಮಾತಲ್ಲಿ ಹೇಳ್ತಾನೆ, ಶೃಣತಾಂ ಪಿತರೋ ಪ್ರೇಮ್ಣ ಸಂಗಮೇಶೋ ಗುರುರ್ಮಮ ಲಿಂಗಸ್ಯ ಧಾರಣಂ ವೀರಶೈವ ದೀಕ್ಷಾಂಚ ಕಾರಯನ್ ಅನ್ನುವಂಥ ಒಂದು ಶ್ಲೋಕವನ್ನು ಹೇಳ್ತಾನೆ ಶಿವತತ್ವ ರತ್ನಾಕರದಲ್ಲಿ. ಏನಂತಂದರೆ, ಧರ್ಮಕ್ಕೆ ಗ್ಲಾನಿ ಆದಾಗ ಇತರೆ ಜೈನ, ಬೌದ್ಧ ಇತ್ಯಾದಿ ಧರ್ಮಗಳಿಂದ ಈ ಶಿವಮತಕ್ಕೆ ಒಂದಿಷ್ಟು ಕುಂದು ಬಂದಾಗ ಸಾಕ್ಷಾತ್ ಶಿವನೇ ಬಸವಣ್ಣನವರನ್ನು ಈ ಭೂಮಿಯಲ್ಲಿ ಅವತಾರವನ್ನು ಎತ್ತಲಿಕ್ಕೆ ಕಾರಣೀಕರ್ತ, ನಂದೀಶನ ಅವತಾರವೇ ಬಸವಣ್ಣ ಅನ್ನುವಂಥ ಅದು ಪೌರಾಣಿಕವಾಗಿ ಇರ್ಬೋದು ಕೂಡ. ಆದರೆ ಬಸವಣ್ಣ ಸ್ವತಃ ಈ ಶ್ಲೋಕದಲ್ಲಿ ಹೇಳ್ತಾನೆ, ನಾನು ವೀರಶೈವ ದೀಕ್ಷೆಯನ್ನು ಪಡ್ಕೊಂಡಿದ್ದೀನಿ ಅಂತೆ. ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಬಸವಣ್ಣವ್ರು ಎಲ್ಲೂ ಹೇಳಿಲ್ಲ. ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ತೀನಿ ಅಂತಲೂ ಬಸವಣ್ಣವ್ರು ಎಲ್ಲೂ ಹೇಳಿಲ್ಲ. ಇಂತಹ ಅಗಾಧವಾದ ಸಾಹಿತ್ಯದ ಸಾರ, ಸಾಂಸ್ಕೃತಿಕ ಸಾರ, ಒಂದು ಪ್ರಾದೇಶಿಕ ಮಹತ್ವವನ್ನು ಹೊಂದಿರತಕ್ಕಂತಹ ನಾಡು ಇದು ಮಲೆನಾಡು. ಈ ಮಲೆನಾಡಿನಲ್ಲಿರ್ತಕ್ಕಂತಹ ಜನರ ಭಾವನೆಗಳಿಗೆ ಧಕ್ಕೆ ಆಗದ ಹಾಗೆ ನಡೆದುಕೊಳ್ಬೇಕಾದಂತಹ ಕರ್ತವ್ಯ ಎಲ್ಲ ಮಠಾಧೀಶರಿಗಿದೆ. ಬಹುಶಃ ಈ ಒಂದು ಸೂಕ್ಷ್ಮ ಅಂಶವನ್ನು ನಿಜಕ್ಕೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದಿಂದ, ಮಾರ್ಗದರ್ಶನದಿಂದ ಮಲೆನಾಡಿನ ಸದ್ಭಕ್ತರಿಗೆ ಕೇವಲ ಧರ್ಮ ಸಂಸ್ಕಾರಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಂಥವರು ಬಹುಶಃ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು. ನಾವು ಯಾವಾಗ ಕರೆದ್ರೂ ಕೂಡ ಅವ್ರು ಕೇಳೋದು ಒಂದೇ, ಯಾವುದೇ ರಾಜಿ ಆಗೋದಿಲ್ಲ, ಧರ್ಮಾಚರಣೆಗಳಲ್ಲಿ ರಾಜಿ ಇಲ್ಲ. ಧರ್ಮ ಸಂಸ್ಕಾರವನ್ನು ಇದ್ದರೆ ತನ್ನಿಂತಾನೇ ಎಲ್ಲವನ್ನೂ ಕೂಡ ಸುಧಾರಿಸಲಿಕ್ಕೆ ಸಾಧ್ಯ. ನೈತಿಕತೆ, ಮೌಲ್ಯಯುತ ಜೀವನ, ಸತ್ಯ ಇತ್ಯಾದಿ ಎಲ್ಲವೂ ಬರ್ತವೆ ಧರ್ಮ ಒಂದಿತ್ತು ಅಂದರೆ. ಆ ಧರ್ಮವನ್ನು ಪ್ರಚಾರ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಶಿವಾಚಾರ್ಯರ ಕರ್ತವ್ಯ. ಆ ಕರ್ತವ್ಯವನ್ನು ಚಾಚು ತಪ್ಪದೆ ಪಾಲಿಸೋದ್ರಲ್ಲಿ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳ ಕೊಡುಗೆ ಅತ್ಯಂತ ಮಹತ್ವದ್ದು. ಮತ್ತು ಪ್ರತಿಯೊಬ್ಬನ ಜೀವನದಲ್ಲಿ ರೋಲ್ ಮಾಡೆಲ್ ಅಂತ ಒಂದು ಇದ್ದೇ ಇರ್ತಾರೆ. ರೋಲ್ ಮಾಡೆಲ್, ಮಾದರಿ ವ್ಯಕ್ತಿ. ನಾನು ಸಾಧನೆ ಮಾಡಬೇಕಂದ್ರೆ ನಾ ಯಾವುದೋ ಒಂದು ವ್ಯಕ್ತಿಯನ್ನು ಮಾದರಿಯಾಗಿ ಇಟ್ಕೊಂಡ್ರೆ ಆ ಸಾಧನೆಯ ಗುರಿಯನ್ನು ತಲುಪೋದು ಭಾಳ ಸುಲಭ ಆಗುತ್ತೆ. ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳ ಸಾಧನೆಗೆ ರೋಲ್ ಮಾಡೆಲ್ ಯಾರು ಅಂತಂದರೆ ಅದು ರಂಭಾಪುರಿ ಪೀಠದ ನಡೆದಾಡುವ ರೇಣುಕರೆಂದೇ ಪ್ರಖ್ಯಾತರಾಗಿರುವಂತಹ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಜಗದ್ಗುರುಗಳು. ನೀವು ಸೂಕ್ಷ್ಮವಾಗಿ ಗಮನಿಸ್ರಿ, ಪೀಠದ ಪರಿಸರದಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳ ಆ ಪಕ್ಷಿ ನೋಟ ಆರಂಭ ಆಯ್ತಲ್ಲ, ಆ ಪಕ್ಷಿ ನೋಟದ ಜೆರಾಕ್ಸ್ ಕಾಪಿನೇ ಮಳಲಿ ಮಠದಲ್ಲೂ ಕೂಡ ಆರಂಭ ಆಯಿತು. ನಮ್ಮ ಎಲ್ಲ ಲಿಂಗೈಕ್ಯ ಗುರುಗಳ ಗದ್ದಿಗೆ ಸಾಲಿರ್ಬೋದು, ರೇಣುಕಾಚಾರ್ಯ ಮಂದಿರ ಇರ್ಬೋದು, ಸೋಮೇಶ್ವರನ ದೇವಾಲಯ ಇರ್ಬೋದು, ಮಠದ ಅಭಿವೃದ್ಧಿ ಇರ್ಬೋದು, ಮಹಾದ್ವಾರ ಇರ್ಬೋದು, ನಾಗಾರ್ಜುನ ಸಮುದಾಯ ಭವನ ಇರ್ಬೋದು, ಇತ್ಯಾದಿ ಎಲ್ಲ ಅಭಿವೃದ್ಧಿ ಕಾರ್ಯಗಳ ಹಿಂದಿರ್ತಕ್ಕಂತಹ ಪ್ರೇರಣೆ, ಪೋಷಣೆ, ಮಾರ್ಗದರ್ಶನ ಅದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಕೊಟ್ಟಂಥ ಆಶೀರ್ವಾದದ ಅಮೃತ ವಾಣಿ. ಅದನ್ನು ಚಾಚು ತಪ್ಪದೆ ಅಳವಡಿಸ್ಕೊಳ್ಳೋದು. ಯಾಕೆಂದರೆ ಗುರುವಿನ ಹಾದಿಯಲ್ಲಿ ಹೋಗುವಂಥವನಿಗೆ ಸೋಲು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆ ಗುರು ಅನ್ನುವಂತಹ ಶಕ್ತಿಯೇ ನಮ್ಮನ್ನು ಕೈ ಹಿಡಿದು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದೆ. ಎಷ್ಟು ಔದಾರ್ಯ ಅಂತಂದರೆ ತಮಗೆ ಗೊತ್ತಿದೆ, ಅವ್ರು 28 ವರ್ಷ ಆಯ್ತು ಈ ಮಠಕ್ಕೆ ಪಟ್ಟಾಕಿ. ಈಗ 2 ವರ್ಷದ ಹಿಂದೆ ನಾವು ಅವರ ರಜತ ಮಹೋತ್ಸವವನ್ನು ಆಚರಣೆ ಮಾಡೋ ಕಾಲಕ್ಕೆ ಎಲ್ಲ ಮಲೆನಾಡಿನ ಭಕ್ತರು ಭಕ್ತಿಯಿಂದ ಅವರಿಗೆ ಹೇಳಲಾರದ ಹಾಗೆ ಒಂದು ರಜತ ಕಿರೀಟವನ್ನು ಮಾಡ್ಕೊಂಡು ಬಂದು ಮಹಾಸನ್ನಿಧಿಯವರ ಮುಂದೆ ಅದನ್ನು ಅರ್ಪಣೆ ಮಾಡಿದರು. ಆಗ ಪೂಜ್ಯರು ಅದನ್ನು ಧರಿಸಲಿಲ್ಲ.
ನೀವು ನನಗೆ ಕೊಟ್ಟಿದ್ದೀರಿ, ನೀವು ನಿಮ್ಮ ದೃಷ್ಟಿಯಲ್ಲಿ ನಾನು ಗುರು ಸ್ವೀಕಾರ ಮಾಡ್ತೀನಿ, ಆದರೆ ನಾನು ಅದಕ್ಕೊಂದು ಶ್ರೇಷ್ಠತೆಯನ್ನು, ಧನ್ಯತೆಯನ್ನು, ಭಕ್ತಿಯನ್ನು ಕೊಡೋ ಕಾರಣಕ್ಕಾಗಿ ನನ್ನ ಗುರುವಿಗೆ ಅದನ್ನು ಸಮರ್ಪಣೆ ಮಾಡ್ತೀನಿ ಅಂತ ಹೇಳಿ ಮಾಡಿದರು. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಬಹುಶಃ ಇಲ್ಲಿವರೆಗಿನ 28 ವರ್ಷದ ದೀಪೋತ್ಸವಕ್ಕೂ ಇವತ್ತಿನ ದೀಪೋತ್ಸವದ ಈ ಸಮಾರಂಭಕ್ಕೂ ಒಂದು ವಿಶೇಷವಾದಂತಹ ಮೆರುಗು, ಒಂದು ಹೊಸತನ ಕಾಣಿಸ್ತದೆ. ತಾವ್ಯಾರು ಗುರುತಿಸಿದ್ರೋ ಇಲ್ಲೋ ಗೊತ್ತಿಲ್ಲ. ರಂಭಾಪುರಿ ಪೀಠದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರದ್ದು ಯಾವ್ದಾದ್ರು ಕಾರ್ಯಕ್ರಮ ಆದರೆ ಇಂಥದ್ದೇ ಒಂದು, ಅದು ದೌಲತ್ತಿನ ಪೀಠ ಅಂತ ಹೆಸರು, ರಂಭಾಪುರಿ ದೌಲತ್ತಿನ ಪೀಠ ಅಂತ. ಆ ದೌಲತ್ತಿನ ಪೀಠ ತನ್ನ ವೀರಸಿಂಹಾಸನವನ್ನು ಇಟ್ಟು ಅದರ ಮೇಲೆ ಆರೋಹಣವನ್ನು ಮಾಡಿ ಭಕ್ತರಿಗೆ ಆಶೀರ್ವಾದ ಮಾಡೋದು ಪರಂಪರೆ. ಬಹುಶಃ ಅಂತಹ ವೀರಸಿಂಹಾಸನ ಇವತ್ತು ನನ್ನ ದೃಷ್ಟಿಯಲ್ಲಿ ಮಳಲಿ ಮಠದ ಈ ಪವಿತ್ರ ವೇದಿಕೆಯಲ್ಲೂ ಕೂಡ ವೀರಸಿಂಹಾಸನದ ಆರೋಹಣವೇ ಆಗಿದೆ. ಯಾಕಂತಂದರೆ ಮಹಾಸನ್ನಿಧಿಯವರು ಆರೋಹಣ ಮಾಡಿರುವಂಥ ಈ ಹೊಸ ಸಿಂಹಾಸನ ಇದೆಯಲ್ಲ, ಇದು ನಿನ್ನೆ ಅಚಾನಕ್ಕಾಗಿ, ನಿನ್ನೆ ಯಾವುದೇ ಯೋಜನೆ ಇಲ್ಲದೆ ನಿನ್ನೆ ಅದು ಶ್ರೀಮಠಕ್ಕೆ ಬಂದಿದೆ. ಆ ಶ್ರೀಮಠಕ್ಕೆ ಬಂದಂಥ ಆ ಸಿಂಹಾಸನವನ್ನು ಮಹಾಸನ್ನಿಧಿಯವರಿಗೆ ಅರ್ಪಣೆ ಮಾಡೋದ್ರ ಮೂಲಕ ತಮ್ಮ ಗುರುಭಕ್ತಿಯನ್ನು ಪೂಜ್ಯ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಇವತ್ತು ಮಾಡೋದ್ರ ಮೂಲಕ ನಮ್ಮೆಲ್ಲರಿಗೂ ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ತಾರೆ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ನಮ್ಮ ಕಾಲ ನಡೀತಾ ಇದೆ ಅಂತ ಹೇಳಿದರೆ ನಮ್ಮದೇ ನಡಿಬೇಕು, ನಮ್ಮದೇ ರಥ, ನಮ್ಮದೇ ಧ್ವಜ, ನಮ್ಮದೇ ಅಲ್ಲ ಅಂತ ಹೇಳಿ ಭಾವನೆಯಲ್ಲಿ ಇರ್ತೀವಿ. ಹಾಗೆ ಮಾಡಬಾರ್ದು. ನಮ್ಮ ಹಿರಿಯರು, ನಮ್ಮ ಗುರುಗಳು ಅವರು ಕೊಟ್ಟಂತಹ ಭಿಕ್ಷೆ, ಅವರು ಕೊಟ್ಟಂಥ, ಈಗ ತಂದೆ ತಾಯಿಗಳು ಎಷ್ಟೋ ಮನೇಲಿ ಇರ್ತಾರೆ, ವಯಸ್ಸಾಗಿತ್ತು ನೀವು ಯಾಕೆ ನಾವು ಮಾಡ್ತೀವಿ ಅನ್ನುವಂಥ ಭಾವನೆ ಭಾಳಷ್ಟು ಜನರಿಗೆ ಇರ್ತೈತಿ. ಖಂಡಿತ ಇಲ್ಲ. ಅವರು ಹಾಕಿಕೊಟ್ಟಂತಹ ಮೇಲ್ಪಂಕ್ತಿಯ ಸಂಸ್ಕಾರವೇ ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಆ ಪ್ರಜ್ಞೆಯನ್ನು ಎಂದೂ ಕೂಡ ಕಳ್ಕೊಳ್ಬಾರ್ದು ಯಾರು. ಗುರುಗಳ ಸೇವೆಯನ್ನು ನಿತ್ಯದಲ್ಲಿ ನಾವು ಮಾಡೋಕ್ಕಾಗೋದಿಲ್ಲ. ತಂದೆ ತಾಯಿ ಅಂತ ಮನೇಲಿ ಇರ್ತಾರಲ್ಲ, ಅಂಥವ್ರ ಸೇವೆಯನ್ನು ಕೂಡ ಅದೇ ಒಂದು ಫಲವನ್ನು ಕೊಡಲಿಕ್ಕೆ ಸಾಧ್ಯ. ಬಹುಶಃ ನಾವು ನೀವೆಲ್ಲರೂ ಕೂಡ ನಮ್ಮ ತಂದೆ ತಾಯಿಗೆ ಆ ಥರದ ಭಕ್ತಿಯನ್ನು ಅಥವಾ ಪ್ರೀತಿಯನ್ನು ಸಮರ್ಪಿಸಿದರೆ ಶಿವಾಚಾರ್ಯರು ಯಾರನ್ನು ಸಮರ್ಪಿಸಬೇಕು? ಯಾವತ್ತು ಪಟ್ಟ ಆಗುತ್ತಲ್ಲ, ಆ ಪಟ್ಟ ಆದ ದಿನನೇ ಅವರ ಪೂರ್ವಾಶ್ರಮದ ಸಂಬಂಧವನ್ನು ಕಡ್ಕೊಂಡು, ಈಗ ನೀವು ಹೇಗೆ ಮಗಳನ್ನ ದಾರಿಯಾರು ಕೊಡ್ತಿರಲ್ಲ, ಹಾಗೇ ಅವ್ರ ತಂದೆ ತಾಯಿಗಳು ಅವ್ರನ್ನ ದಾರಿಯಾರು ಈ ಸಮಾಜಕ್ಕಾಗಿ ಕೊಟ್ಟಿರ್ತಾರೆ. ಅವರಿಗೆ ತಾಯಿ, ತಂದೆ, ಗುರು ಎಲ್ಲವೂ ಕೂಡ ಭಗವಂತ ಎಲ್ಲವೂ ಯಾರಾಗಿರ್ತಾರೆ ಅಂದರೆ ಎಲ್ಲ ನಮ್ಮ ಶಿವಾಚಾರ್ಯರಿಗೆ ಆ ಮೂಲ ಪೀಠಾಚಾರ್ಯರು ಯಾರು ಇರ್ತಾರಲ್ಲ, ಆ ಪಂಚಪೀಠದ ಜಗದ್ಗುರುಗಳೇ ಅವರಿಗೆ ತಾಯಿ ತಂದೆ ಸ್ವರೂಪದಲ್ಲಿ ಕೈ ಹಿಡಿದು ನಡೆಸ್ತಾ ಇರ್ತಾರೆ. ಅದಕ್ಕಾಗಿ ನನಗೆ ಯಾವುದೇ ಸಂಪತ್ತು ಸೌಭಾಗ್ಯ ಬಂದರೆ ಅದು ಮಹಾಗುರುವಿನ ಚರಣಕ್ಕೆ ಅರ್ಪಣೆ ಆಗಬೇಕು ಅನ್ನುವಂಥ ಔದಾರ್ಯವನ್ನು ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಮಾಡಿಕೊಂಡು ಇಷ್ಟು ಮಟ್ಟಕ್ಕೆ ಈ ಮಠವನ್ನು ಬೆಳೆಸಿದರೆ, ಮಠವನ್ನು ಬೆಳೆಸೋದು, ಮಠವನ್ನು ಕಟ್ಟೋದು ಭಾಳ ದೊಡ್ಡ ಕೆಲಸ ಅಲ್ಲ. ಯಾರೋ ನಮ್ಮ ಮಂಜುನಾಥ್ ಗೌಡ್ರಂಥ ಔದಾರಿಗಳು ಸಿಕ್ಕರೆ ಒಂದು 4 ಜನ ಇನ್ನೂ ಇಂಥ ಒಂದೆರಡು ಮಠ ಕಟ್ಬೋದು, ಅದು ಮುಖ್ಯ ಅಲ್ಲ. ಮಠ ಕಟ್ಟೋದು ಮಠಾಧೀಶನ ಕರ್ತವ್ಯ ಅಲ್ಲ, ಸಮಾಜವನ್ನು ಕಟ್ಟೋದು ಮಠಾಧೀಶನ ನಿಜವಾದ ಕರ್ತವ್ಯ. ಮಠ ಅನ್ನೋದಕ್ಕೆ ವ್ಯಾಖ್ಯಾನ ಮಠಶ್ಚಾತ್ರಾದಿ ನಿಲಯ ಅಂತ ಹೇಳ್ತಾರೆ. ಎಲ್ಲಿ ವಿದ್ಯೆ ಜ್ಞಾನ ಪ್ರಸಾರ ಆಗುತ್ತೋ ಅದು ನಿಜವಾದಂಥ ಮಠ. ಮತ್ತೊಂದು ವ್ಯಾಖ್ಯಾನ ಏನಿದೆ ಅಂತಂದರೆ, ಇದ್ದವರಿಂದ ತರಬೇಕು, ಇಲ್ಲದವರಿಗೆ ನೀಡಬೇಕು. ಇದು ಮಠಗಳ ನಿಜವಾದಂತಹ ಜವಾಬ್ದಾರಿ. ಪಟ್ಟ ಅಂತ ಕಟ್ತಾರೆ ಗುರುಗಳಿಗೆ. ಆ ಪಟ್ಟದಲ್ಲಿ ಏನು ಬರೀತಾರೆ ಗೊತ್ತಾ? ಬೇಡಿ ತಂದು ಕೂಡಿ ತಿನ್ನು ಅಂತ ಬರೆದಿರ್ತಾರೆ.
ಎಲ್ಲ ಊರಲ್ಲಿ ಭಿಕ್ಷೆ ಬೇಡ್ಕೊಂಡು ತರಬೇಕು, ಆದರೆ ತಂದು ಪಡಿ ಪದಾರ್ಥ ನೀನು ಒಬ್ಬನೇ ತಿನ್ನೋ ಹಾಗಿಲ್ಲ. ಆ ನಾಗಾರ್ಜುನ ಸ್ವಾಮಿಗೆ ನೈವೇದ್ಯ ಮಾಡೋದ್ರ ಜೊತೆಗೆ ಅವರ ಸ್ವರೂಪದಲ್ಲೇ ಬಂದಂಥ ಎಲ್ಲ ಭಕ್ತರಿಗೆ ದಾಸೋಹವನ್ನು ಮಾಡಿ ತಿನ್ನಬೇಕು ಅಂತ ಮಹಾಚಾರ್ಯರ ಆದೇಶ ಆಗಿರ್ತವ್ರು ಪಟ್ಟ ಆದಾಗ. ಅದೇ ಆದೇಶವನ್ನು ಚಾಚೂ ತಪ್ಪದೆ ಪರಿಪಾಲಿಸ್ಕೊಂಡು ಬರೋದ್ರ ಮೂಲಕನೇ ನಮ್ಮೆಲ್ಲ ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡಿದ್ದಾರೆ. ಮಲೆನಾಡಿನಲ್ಲಿ ಆ ಕಾರಣಕ್ಕಾಗಿ ಬೇರೆ ಏನೇ ವ್ಯತ್ಯಾಸ ಆದರೂ ಮಳಲಿ ಮಠ ಅಂದರೆ ಒಂದು ಸಣ್ಣ ಅಳುಕು, ಒಂದು ಸಣ್ಣ ಭಕ್ತಿ, ಒಂದು ಸಣ್ಣ ಭಯ, ಇವೆಲ್ಲವೂ ಕೂಡ ನಮ್ಮೆಲ್ಲರ ಮನದಲ್ಲಿದೆ. ಆ ಕೆಳದಿ ಅರಸೊತ್ತಿಗೆಯ ಆ ಮೂಲ ಸಂಸ್ಕಾರ ಅದು. ಇವತ್ತು ಈ ವೇದಿಕೆ ಮೂಲಕ ನಮ್ಮ ಗುರುನಾಥ್ ನಾಯಕರಿಗೆ ಸನ್ಮಾನ ಆಯಿತು, ಗುರುರಕ್ಷೆ ಆಯಿತು. ಭಾಳ ದೊಡ್ಡ ಸ್ಥಾನದಲ್ಲಿದ್ದಂಥವ್ರು. ಅವ್ರ ಹೆಸರು ಗುರುನಾಥ್ ನಾಯಕ್ ಅಂತ. ಆ ನಾಯಕ್ ಅನ್ನೋದೇ ಆ ಕೆಳದಿ ಅರಸೊತ್ತಿಗೆಯಲ್ಲಿ ಪಾಲು ಪಡೆದುಕೊಂಡಂತಹ ಪರಂಪರೆಯ ಕೊಂಡಿ ಅದು. ಅಂಡಿಗೆ ರುದ್ರಪ್ಪ ನಾಯಕರು ಅಂತ ಅವ್ರ ತಂದೆಯವರು ಕೂಡ ಇದೇ ವೇದಿಕೆಯಿಂದ ಭಾಳ ದೊಡ್ಡ ವೇದಿಕೆಯಲ್ಲಿ ಅವರಿಗೆ ಸನ್ಮಾನ ಆಗಿತ್ತು. ಅಂತಹ ಒಂದು ಸಂಸ್ಕೃತಿ ಪರಂಪರೆಯನ್ನು ಹೊಂದಿರುವಂಥ ಈ ಒಂದು ಮಳಲಿ ಮಠದಲ್ಲಿ ನಾವು ನೀವೆಲ್ಲರೂ ಕೂಡಿ ಈ ವರ್ಷದ ದೀಪೋತ್ಸವವನ್ನು ಆಚರಣೆಯನ್ನು ಮಾಡೋದ್ರ ಮೂಲಕ ನಮ್ಮ ಭಕ್ತಿಯನ್ನು ಮೆರೆದಿದ್ದೇವೆ. ಇಂಥ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಸೇವೆಯನ್ನು ಸಲ್ಲಿಸಲಿಕ್ಕೆ ಮಹಾಚಾರ್ಯರ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನನ್ನ ಈ ನುಡಿಕುಸುಮನ ಅವರ ಪಾದಗಳಿಗೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶುಭ.